ನಮಸ್ಕಾರ, ಕ್ರೈಮ್ ಕಹಾನಿಯ ಮೊದಲ ಸಂಚಿಕೆಗೆ ಸ್ವಾಗತ. ಈ ಸಂಚಿಕೆ ನಿಮ್ಮ ಮನಸ್ಸಿಗೆ ಭಯ ತರಿಸಬಹುದು. ನೀವು ಸೆನ್ಸಿಟಿವ್ ವ್ಯಕ್ತಿಯಾಗಿದ್ರೆ ಈ ಸಂಚಿಕೆಯನ್ನ ನೋಡಬೇಡಿ. ಇನ್ನೂ ನೋಡುವ ಬಯಕೆ ಇದ್ರೆ ಖಂಡಿತ ನೀವು ನೋಡಬಹುದು. ಮಾಟ, ಮಂತ್ರ, ಮೂಢನಂಬಿಕೆಗಳ ಆಚರಣೆಗಳು ಕರ್ನಾಟಕದಲ್ಲಿ ಇದ್ದದ್ದೇ ಬಿಡಿ. ಆದ್ರೆ ಅತಿರೇಕದ ನಂಬಿಕೆ ವಿನಾಶಕ್ಕೆ ಕಾರಣ ಆಗುತ್ತೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು ಸ್ವಾಮಿ. ಬೆಂಗಳೂರಿನಿಂದ ಸುಮಾರು 250 ಕಿಲೋಮೀಟರ್ ದೂರದಲ್ಲಿರುವ ಚಿತ್ರದುರ್ಗದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿತ್ತು. ಆ ಘಟನೆ ಏನಂದ್ರೆ, 3.5 ವರ್ಷದ ಮುದ್ದು ಕಂದಮ್ಮನನ್ನ ಒಬ್ಬ ಫೇಕ್ ಮಂತ್ರವಾದಿ ಕೊಂದಿದ್ದ. ಹೌದು ಕಣ್ರಿ, 3.5 ವರ್ಷದ ಕಂದಮ್ಮನ ಹೆಸರು ಪೂರ್ವಿಕಾ ಅಂತ. ಈಕೆಗೆ ಆರೋಗ್ಯದಲ್ಲಿ ಕೆಲವು ಸಮಸ್ಯೆಗಳು ಕಾಣಲು ಶುರುವಾದವು. ಮಗು ರಾತ್ರಿ ಸಮಯದಲ್ಲಿ ಸಡನ್ ಎದ್ದು ಕುಳಿತುಕೊಳ್ತಿದ್ದಂತೆ. ಕೆಲವೊಮ್ಮೆ ಅವಳು ಕಿರುಚಾಡ್ತಿದ್ಲಂತೆ, ವೇಗವಾಗಿ ಉಸಿರಾಡ್ತಿದ್ಲಂತೆ. ಈ ಸಮಸ್ಯೆ ಬಗ್ಗೆ ಪೋಷಕರು ತುಂಬಾ ಭಯಪಟ್ಟಿದ್ರು. ಪೋಷಕರು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋ ಬದಲು ಮೂಢನಂಬಿಕೆ ಬಗ್ಗೆ ಯೋಚಿಸಲು ಶುರು ಮಾಡಿದ್ರು ಏನೋ. ಒಂದು ದಿನ ಬಾಲಕಿಯ ತಂದೆ ಪ್ರವೀಣ್ ಟೀ ಅಂಗಡಿಯಲ್ಲಿ ಪರಶುರಾಮ ಎನ್ನುವ ವ್ಯಕ್ತಿ ಜೊತೆ ತನ್ನ ಮಗಳ ಸಮಸ್ಯೆ ಬಗ್ಗೆ ಹೇಳಿಕೊಳ್ತಾನೆ. ಆಗ ಪರಶುರಾಮ ಎನ್ನುವ ವ್ಯಕ್ತಿ, ನನಗೊಬ್ಬ ದೇವಮಾನವರು ಗೊತ್ತಿದ್ದಾರೆ, ಆ ವ್ಯಕ್ತಿಯನ್ನ ದೇವರು ಎಂದು ನಂಬ್ತಾರೆ, ಅಲ್ಲಿಗೆ ನಿಮ್ಮ ಮಗಳನ್ನ ಕರೆದುಕೊಂಡು ಹೋಗಿ, ಭೂತ ಪ್ರೇತ ಏನಾದ್ರೂ ಮೈ ಸೇರಿದ್ರೆ ಬಿಡಿಸ್ತಾರೆ ಎಂದು ಪರಶುರಾಮ ನಂಬಿಸ್ತಾನೆ. ಇದನ್ನು ನಂಬಿದ ಪ್ರವೀಣ್ ತನ್ನ ಹೆಂಡತಿ ಬೇಬಿ ಜೊತೆ ಹೇಳಿಕೊಳ್ತಾನೆ. ದಂಪತಿಗಳು ಇಬ್ಬರು ನಂಬಿ ಶಾಲಿನಿ ರಾಕೇಶ್ ಎಂಬ ಮಂತ್ರವಾದಿಯ ಮನೆಗೆ ಹೋಗ್ತಾರೆ. ಅಲ್ಲಿ ಒಂದು ನಿಂಬೆ ಹಣ್ಣನ್ನು ಕೊಟ್ಟು ಮನೆಗೆ ಕಳುಹಿಸಿ ಬೇರೊಂದು ದಿನ ಬನ್ನಿ ಎಂದು ಮಂತ್ರವಾದಿ ಹೇಳಿ ಕಳುಹಿಸುತ್ತಾರೆ. ಮಂತ್ರವಾದಿಯನ್ನ ನಂಬಿದ ದಂಪತಿಗಳಿಗೆ ಎರಡನೇ ಬಾರಿಯ ಭೇಟಿ ತಯಾರಿ ಮಾಡ್ತಾರೆ. ಈ ಭೇಟಿ ದುರಂತಕ್ಕೆ ಕಾರಣವಾಗುತ್ತೆ ಅಂತ ಕನಸಲು ಅಂದುಕೊಂಡಿರಲ್ಲ ಬಿಡಿ. ಎರಡನೇ ಬಾರಿ ಮನೆಗೆ ಬಂದ ಮಗುವನ್ನ ಮಂತ್ರವಾದಿ ಮನೆಯ ಕೋಣೆಯ ಒಳಗೆ ಕರೆದೊಯ್ತಾನೆ. ಬಳಿಕ ಬಾಗಿಲನ್ನು ಹಾಕಿ 3.5 ವರ್ಷದ ಕಂದಮ್ಮನಿಗೆ ಕೋಲಿನಿಂದ ಹೊಡೆಯಲು ಪ್ರಾರಂಭಿಸ್ತಾನಂತೆ. ಅದು ಸಾಕಾಗದೆ ತನ್ನ ಕೈಯಿಂದಲೂ ಸರಿಯಾಗಿ ಹೊಡೆತಾನಂತೆ. ಈ ಸಂದರ್ಭದಲ್ಲಿ ಪರಶುರಾಮನು ಅಲ್ಲೇ ಇದ್ನಂತೆ. ಮಗುವಿಗೆ ಸಿಕ್ಕಾಪಟ್ಟೆ ಹೊಡೆದ ನಂತರ ಮಂತ್ರವಾದಿ ಆಕೆಯನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬಂದು ನೀರಿನ ತೊಟ್ಟಿಯ ಬಳಿ ಮಲಗಿಸಿ ಆಕೆಯ ಮುಖಕ್ಕೆ ನೀರನ್ನ ಹಾಕಿ ಮಗುವನ್ನ ಪೋಷಕರ ಜೊತೆ ಮನೆಗೆ ಕಳಿಸ್ತಾರಂತೆ. ಮನೆಗೆ ಬಂದ ಮಗುವನ್ನ ಏನೇ ಮಾಡಿದ್ರೂ ಎಚ್ಚರವಾಗಿಸಲು ಸಾಧ್ಯವಾಗೋದಿಲ್ಲ. ಇದನ್ನ ಗಮನಿಸಿದ ಪೋಷಕರು ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಗೊತ್ತಾಗುತ್ತೆ ಮಗು ಸತ್ತಿದೆ ಎಂದು. ಮಗುವಿನ ಮೈತುಂಬ ಗಾಯಗಳನ್ನ ಕಂಡು ವೈದ್ಯರು ಏನಿದು ಎಂದು ಪ್ರಶ್ನಿಸಿದ್ದಾರೆ. ಆಗ ಪೋಷಕರು ಸತ್ಯವನ್ನ ಬಾಯಿ ಬಿಟ್ಟಿದ್ದಾರೆ. ತಕ್ಷಣ ಪೊಲೀಸರು ತನಿಖೆ ಶುರು ಮಾಡಿಕೊಳ್ತಾರೆ. ಆದ್ರೆ ಆರೋಪಿಗಳು ತಪ್ಪಿಸಿಕೊಳ್ತಾರೆ. ಬೆನ್ನು ಬಿಡದೆ ಪೊಲೀಸರು ಆರೋಪಿಯನ್ನ ಬಂಧಿಸಿ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ನೀಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಕೊಟ್ಟ ತಪ್ಪು ಸಲಹೆಯಿಂದ ಕಂದಮ್ಮ ಪ್ರಾಣವೇ ಕಳೆದುಕೊಂಡಿತ್ತು. ಇನ್ನಾದ್ರೂ ನಾವು ನೀವು ಇನ್ನೊಬ್ಬರಿಗೆ ಸಲಹೆಯನ್ನ ಕೊಡುವಾಗ 100 ಬಾರಿ ಯೋಚಿಸಿ ಸರಿಯಾದ ಸಲಹೆಯನ್ನು ಕೊಡೋಣ. ಮತ್ತೆ ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.